ಧಾರ್ಮಿಕ ಆಚರಣೆ, ಶ್ರದ್ಧಾ ಭಕ್ತಿಯ ಆಚರಣೆಯಲ್ಲಿ ತಾಲೂಕಿನ ಯುವಕರು ರಾಜ್ಯಕ್ಕೆ ಮಾದರಿ. ಶಾಸಕ ಕೆ ಎಚ್ ಪುಟ್ಟಸ್ವಾಮಿಗೌಡ ಅಭಿಮತ. ಗೌರಿಬಿದನೂರು ನಮ್ಮ ತಾಲೂಕಿನ ಹಿಂದೂ, ಮುಸ್ಲಿಂ, ಕ್ರೈಸ್ತ ಮತದ ಯುವಕರು ವಿನಾಯಕನ ಉತ್ಸವಗಳಲ್ಲಿ ಭಾಗವಹಿಸಿ ಸಾಮರಸ್ಯ ಸೌಹಾರ್ದತೆ ಮೆರೆದಿದ್ದಾರೆ. ಈ ಬಗ್ಗೆ ಒಳ್ಳೆಯ ಹೆಸರು ಮಾಡಿದ್ದಾರೆ. ಈಗ ಅಕ್ಟೋಬರ್ ಐದರಿಂದ ಹದಿಮೂರರವರೆಗೆ ದಸರಾ ಹಬ್ಬದ ಪ್ರಯುಕ್ತ ಕೋಟೆಯಲ್ಲಿ ದುರ್ಗಾ ಮಾತೆಯನ್ನ ಪ್ರತಿಷ್ಠಾಪನೆ ಮಾಡಿ ದಸರಾ ಹಬ್ಬವನ್ನು ಆಚರಣೆ ಮಾಡ್ತಿರುವುದು ನಮ್ಮ ರಾಜ್ಯಕ್ಕೆ ಮಾದರಿಯಾಗಿದೆ ಅಂತ ಶಾಸಕ ಕೆ ಎಚ್ ಪುಟ್ಟಸ್ವಾಮಿಗೌಡರು ತಿಳಿಸಿದರು. ಇವರಿಂದು ನಗರದ ಶನಿ ಮಹಾತ್ಮ ದೇವಾಲಯದ ಆವರಣದಲ್ಲಿ ನಡೆದ ಪಿನಾಕಿನಿ ಯೂತ್ಸ್ ರವರಿಂದ ನಡೆಯಲಿರುವ ದಸರಾ ಉತ್ಸವಗಳ ಪೋಸ್ಟರ್ ಬಿಡುಗಡೆ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು. ದೇವಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಈಗಾಗಲೇ ತಾಲೂಕಿನ ಯುವ ಜನತೆ ಧಾರ್ಮಿಕ ಆಚರಣೆಯಲ್ಲಿ ಹೆಸರು ಪಡೆದಿದ್ದಾರೆ. ಈಗ ಹೊಸದಾಗಿ ದುರ್ಗಾ ಮಾತೆಯನ್ನ ದಸರಾ ಉತ್ಸವಗಳ ಪ್ರಯುಕ್ತ ಪ್ರತಿಷ್ಠೆ ಮಾಡಿ ಶ್ರದ್ಧಾ ಭಕ್ತಿಯಿಂದ ಲೋಕ ಕಲ್ಯಾಣಕ್ಕಾಗಿ ಉತ್ತಮ ಕಾರ್ಯ ಮಾಡ್ತಿದ್ದಾರೆ. ಇವರ ಕಾರ್ಯಕ್ರಮಗಳಿಗೆ ಸದಾ ನಮ್ಮ ಬೆಂಬಲ ಇದ್ದೇ ಇರುತ್ತೆ ಅಂತ ಹೇಳಿದ್ರು. ದಸರಾ ಉತ್ಸವಕ್ಕೆ ಇತಿಹಾಸ ಪರಂಪರೆ. ವಿಜಯನಗರದ ರಾಜರುಗಳ ಕಾಲದಿಂದಲೂ ದಸರಾ ಉತ್ಸವಕ್ಕೆ ತನ್ನದೇ ಆದ ಇತಿಹಾಸ ಇದೆ. ಆಗಿನ ಕಾಲದ ರಾಜರು ಈ ಉತ್ಸವಕ್ಕೆ ವಿಶೇಷ ಸ್ಥಾನಮಾನ ನೀಡಿ ಅದನ್ನು ಉಳಿಸಿ ಬೆಳೆಸಿದ ಕೀರ್ತಿ ಅವರಿಗೆ ಸಲ್ತದೆ.
ಅದರಲ್ಲೂ ಕೂಡ ನಮ್ಮ ಗೌರಿಬಿದನೂರು ತಾಲೂಕಿನಲ್ಲಿ ನಮ್ಮ ಯುವಕರು ಎಲ್ಲ ಹಿರಿಯರ ಮಾರ್ಗದರ್ಶನವನ್ನು ತಗೊಂಡು ನಮ್ಮ ಪಿನಾಕಿನಿ ಸಂಘದಲ್ಲಿರ್ಬೋದು, ಮಂಜುನಾಥನ ನಮ್ಮ ಯುವಕ ನೇತೃತ್ವದಲ್ಲಿ ನೀವೆಲ್ಲ ಸಂಘ ಸಂಸ್ಥೆಗಳು ನೀವೇನು ಒಂಬತ್ತು ದಿವಸಗಳ ಕಾಲ ಅದ್ದೂರಿಯಾಗಿ ಇದನ್ನ ಮಂಟಪಗಳನ್ನು ನಿರ್ಮಾಣ ಮಾಡಿ ಪ್ರತಿ ದಿವಸ ಒಂದೊಂದು ಕಾರ್ಯಕ್ರಮಗಳು ಏರ್ ಏರ್ಪಡಿಸೋದ್ರ ಮೂಲಕ ಅಚ್ಚುಕಟ್ಟಾಗಿ ಮಾಡುವಂಥ ಒಂದು ವಾತಾವರಣವನ್ನು ನೀವು ಏರ್ಪಡಿಸಿದ್ರಿ. ಗೌರಿಬಿದನೂರು ಅಂತಂದ್ರೆ ಭಕ್ತಿ ಭಾವನೆಯಲ್ಲಿ, ಧಾರ್ಮಿಕ ಭಾವನೆಗೆ ನಾನು ಕಂಡಗೆ ಎಲ್ಲ ತಾಲೂಕಿನಿಂದ ನಾನು ನೋಡಿದ ಅನೇಕ ತಾಲೂಕು ನೋಡಿದಾಗ ಭಕ್ತಿಗೆ, ಭಾವನೆಗೆ, ಧಾರ್ಮಿಕ ಆಚರಣೆಗೆ ನಂಬರ್ ಒನ್ ತಾಲೂಕು.
ವಾಲ್ಮೀಕಿ ಸಮುದಾಯದ ಪ್ರಭಾವಿ ಮುಖಂಡರಾದ ಆರ್ ಅಶೋಕ್ ಕುಮಾರ್ ಮಾತನಾಡಿ, ದಸರಾ ಉತ್ಸವ ಮೈಸೂರು ಮತ್ತು ಉತ್ತರ ಕರ್ನಾಟಕದಲ್ಲಿ ವೈಭವದಿಂದ ಆಚರಣೆ ಮಾಡ್ತಾರೆ. ಆದ್ದರಿಂದ ಈ ಬಾರಿ ನಮ್ಮ ತಾಲೂಕಿನಲ್ಲಿ ನವರಾತ್ರಿ ಉತ್ಸವ ಹೆಸರಿನಲ್ಲಿ ದಸರಾ ಆಚರಣೆ ಮಾಡ್ತಿದ್ದಾರೆ ಎಂದರು.
ಗೌರಿಬಿದನೂರಿನ ಕೋಟೆಯ ಪಿನಾಕಿ ಯುವ ಪಿನಾಕಿನಿಯ ಯುವ ಮಿತ್ರರು ಇದೊಂದು ಹೊಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ಆಕ್ಚುಲ್ ಆಗಿ ಹೊಸ ಕಾರ್ಯಕ್ರಮ ಅಲ್ಲ. ಈ ನಾಡಿನಲ್ಲೇ ಈ ನಾಡಿನಲ್ಲೇ ಅಲ್ಲ, ಈ ಪ್ರಪಂಚದಲ್ಲೇ ಅತ್ಯಂತ ಹೆಸರುವಾಸಿಯಾದಂಥ ದಸರಾ ಮಹೋತ್ಸವ ಮೈಸೂರಿನಲ್ಲಿ ದಸರಾ ಮಹೋತ್ಸವ ನಡೀತದೆ. ಈ ಬಾರಿ ಯುವಕ ಮಿತ್ರರು ಒಂದು ಹೊಸ ತನವನ್ನ ಗೌರಿಬಿದನೂರಿನ ಜನತೆಗೆ ತೋರಿಸಿಕೊಡ್ಬೇಕು ಅನ್ನೋ ಉತ್ಸಾಹದಲ್ಲಿ ಇವತ್ತಿನ ದಿವಸ ಈ ಒಂದು ದಸರಾ ಮಹೋತ್ಸವನ್ನ ಆರಂಭವನ್ನ ಮಾಡೋದಕ್ಕೆ ಇವತ್ತಿನ ದಿವಸ ಪೋಸ್ಟರ್ ಉದ್ಘಾಟನೆ ಸ್ನೇಹಿತರು ಬಂದು ನನ್ನ ಹತ್ರ ಮಾತಾಡ್ತಾ ಹೇಳಿದ್ರು, ಸಾವಿರಾರು ಬ- ಬೊಂಬುಗಳಲ್ಲಿ ಈ ಒಂದು ದಸರಾ ಮಹೋತ್ಸವದ ವೇದಿಕೆಯನ್ನು ಸಿದ್ಧಪಡಿಸ್ತೀವಿ ಅಂತ ಹೇಳಿ. ಅವ್ರು ಹೇಳ್ದಾಗಲೇ ನನಗನ್ನಿಸ್ತು, ಇದೊಂದು ವಿಭಿನ್ನವಾದ ಕಾರ್ಯಕ್ರಮ ಅಂತ ಹೇಳಿ. ನಮ್ಮ ಪಿನಾಕಿನಿ ಯೂತ್ಸ್ ಕೋಟೆ ಯುವಕರು ಪ್ರತಿ ವರ್ಷನೂ ಗಣೇಶನ ಹಬ್ಬವನ್ನ ದಸರಾ ಸಂದರ್ಭದಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ರು. ಈ ಬಾರಿ ದಸರಾ ಮಹೋತ್ಸವನ್ನೇ ಮಾಡ್ತಾ ಇರೋದು ನಿಜವಾಗ್ಲೂ ನಾವು ಮೆಚ್ಚತಕ್ಕಂಥ ಕೆಲಸ. ಈ ಒಂದು ಕಾರ್ಯದಲ್ಲಿ ನಮ್ಮ ಸ್ನೇಹಿತರು ಯಶಸ್ವಿಯಾಗಲಿ. ಈ ದಸರಾ ಮಹೋತ್ಸವ ಈ ನಾಡಿನಲ್ಲಿ ಅತ್ಯಂತ ಹೆಚ್ಚಿನ ಪ್ರಸಿದ್ಧಿಯನ್ನು ಪಡೆದು ಎಲ್ರಿಗೂ ಒಳ್ಳೆಯ ಹೆಸರನ್ನು ತರಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮದಲ್ಲಿ ನಗರಸಭೆಯ ನೂತನ ಅಧ್ಯಕ್ಷ ಲಕ್ಷ್ಮೀನಾರಾಯಣ, ಉಪಾಧ್ಯಕ್ಷ ಫರೀದ್, ಸದಸ್ಯರಾದ ಪದ್ಮಾವತಮ್ಮ, ಮಾರ್ಕೆಟ್ ಮೋಹನ್, ರಾಜ್ಕುಮಾರ್, ಮುಖಂಡರಾದ ಬಿಜಿ ವೇಣುಗೋಪಾಲ ರೆಡ್ಡಿ, ಎಲ್ಐಸಿ ರವೀಂದ್ರನಾಥ್, ಮಂಜುನಾಥ್, ಸೂರ್ಯನಾರಾಯಣ ಗುಪ್ತಾ, ರಾಧಾಕೃಷ್ಣ, ಎಚ್ಆರ್ ಗೋವಿಂದರಾಜ್, ಉದ್ಯಮಿ ಎಸ್ಎಲ್ ಲಕ್ಷ್ಮೀನಾರಾಯಣ ಶೆಟ್ಟಿ, ಮಾಜಿ ಪುರಸಭಾ ಅಧ್ಯಕ್ಷ ವೇಣು, ಕೆವಿ ಪ್ರಕಾಶ್, ಅಬುಬೆಕರ್, ವೆಂಕಟರಮಣ, ಯುವಿ ಮುಖಂಡ ನಾಗಾರ್ಜುನ, ಶುಗರ್ ಫ್ಯಾಕ್ಟರಿ ರಮೇಶ್, ವೇಣುಮಾಧವ್, ಬಲಿಜ ಯುವ ಘರ್ಷಣೆಯ ಪ್ರಧಾನ ಕಾರ್ಯದರ್ಶಿ ಹೋಟೆಲ್ ರಮೇಶ್ ಬಾಬು, ಉಪಾಧ್ಯಕ್ಷರಾದ ವೆಂಕಟಾದ್ರಿ, ಅನಿಲ್ ಕುಮಾರ್, ನದಿಗಡ್ಡೆ ಪರಮೇಶ್, ಆದಿತ್ಯ, ಮಂಜುನಾಥ್, ದೇವು ಮುಂತಾದವರು ಉಪಸ್ಥಿತರಿದ್ದರು. ಇನ್ನು ಸ್ವಾಗತ ಭಾಷಣವನ್ನ ಸಾಗೇನಹಳ್ಳಿ ಶಿವಕುಮಾರ್ ನೆರವೇರಿಸಿದರು.